ಆಕರ್ಷ ಅವರು ಅವರ ಊರು ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಶ್ರವಣಬೆಳಗೊಳ. ವೃತ್ತಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದು ಕವನ ಬರೆಯುವುದು ಇವರ ಪ್ರವೃತ್ತಿಯಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇವರ ಮೊದಲ ಕವನ ಸಂಕಲನ ಮೌನ ಪಯಣ ಮುದ್ರಣಗೊಂಡಿದ್ದು, ಎರಡನೇ ಕವನ ಸಂಕಲನದ ಕಾರ್ಯ ಪ್ರಗತಿಯಲ್ಲಿದೆ. ಇವರು ಇತ್ತೀಚೆಗಷ್ಟೇ ನಡೆದ ಸಾ ನಾವಿಕ ಎಂಟನೇ ವಿಶ್ವ ಕನ್ನಡ ಸಮಾವೇಶಕ್ಕೆ ಬಂದಿದ್ದ ನಾವು ಬರೆದಿದ್ದ ನಾವು ವಿಶ್ವ ಕನ್ನಡಿಗರು ಎಂಬ ಕವನವು ಸಮಾವೇಶದ ನುಡಿಗೀತೆಯಾಗಿ ಆಯ್ಕೆಯಾಗಿ ವೇದಿಕೆಯಲ್ಲಿ ತಾವೇ ಪ್ರಸ್ತುತಪಡಿಸಿದರು. ಹಾಗೂ ಉಜ್ವಲ ಸ್ಮರಣ ಸಂಚಿಕೆಯಲ್ಲಿ ಈ ಕವನ ಪ್ರಕಟಗೊಂಡಿದೆ.
Even today, he's going to present one more of his written poems to all of us.
ಬನ್ನಿ, ಆಕರ್ಷ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ.
ಈಗ ಕಾರ್ಯಕ್ರಮವನ್ನು ಮುಂದುವರಿಸುತ್ತಾ ಇದು ಮತ್ತೊಬ್ಬ ಮಹಾನ್ ಕವಿ, ಕನ್ನಡದ ರಾಷ್ಟ್ರಕವಿ ಕುವೆಂಪು ಅವರ ಬಗ್ಗೆ ನಾನು ಬರೆದಂಥ ಕವನ. ಅವರ ಊರಾದ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಅಲ್ಲಿಯ ಕವಿ ಮನೆ ಹಾಗೂ ಕವಿಶೈಲದ ಪರಿಸರ ಕುರಿತು ನಾನು ಬರೆದಂಥ ಕವನ. ಕವನದ ಶೀರ್ಷಿಕೆ ನುಡಿನಮನ. ಕವಿಶೈಲದ ರವಿತೇಜನಿಗೆ ಸವಿಭಾವದ ನುಡಿನಮನ. ಈ ಪುಣ್ಯ ನೆಲದ ಧನ್ಯ ಸ್ಪರ್ಶದಿಂದ ಹರ್ಷಗೊಂಡಿತೆನ್ನ ತನುಮನ. ಈ ಪುಣ್ಯ ನೆಲದ ಧನ್ಯ ಸ್ಪರ್ಶದಿಂದ ಹರ್ಷಗೊಂಡಿತೆನ್ನ ತನುಮನ. ಜ್ಞಾನಪೀಠದಿ ಧ್ಯಾನ ಸಾಧನೆಗೈದ ರಸಋಷಿಗಿದೋ ನನ್ನ ನಮನ. ಜ್ಞಾನಪೀಠದಿ ಧ್ಯಾನ ಸಾಧನೆಗೈದ ರಸಋಷಿಗಿದೋ ನನ್ನ ನಮನ. ಹಚ್ಚ ಹಸಿರಿದೆ, ಸ್ವಚ್ಛ ಉಸಿರಿದೆ, ಎನಿತು ಪ್ರಕೃತಿ ಅದ್ಭುತ. ಹಚ್ಚ ಹಸಿರಿದೆ, ಸ್ವಚ್ಛ ಉಸಿರಿದೆ, ಎನಿತು ಪ್ರಕೃತಿ ಅದ್ಭುತ. ಭಾವ ಪ್ರೀತಿಗೆ ಜೀವ ಜ್ಯೋತಿಗೆ ಶಿಲೆಯ ಬರಹಗಳು ಅಮೃತ. ಭಾವ ಪ್ರೀತಿಗೆ ಜೀವ ಜ್ಯೋತಿಗೆ ಶಿಲೆಯ ಬರಹಗಳು ಅಮೃತ. ನೆನಪು ಚೆಲ್ಲಿದೆ, ಹೊಳಪು ತುಂಬಿದೆ, ಕಲಾಪ್ರೇಮಿಗಿದು ಮಂದಿರ. ಕಲೆಯಾಗಿ ಅರಳಿದೆ, ಬಲೆಯಾಗಿ ಸೆಳೆದಿದೆ ನಿಸರ್ಗದ ಈ ಬೆಡಗು. ಕಲೆಯಾಗಿ ಅರಳಿದೆ, ಬಲೆಯಾಗಿ ಸೆಳೆದಿದೆ ನಿಸರ್ಗದ ಈ ಸೊಬಗು. ಮುದದಿಂದ ಕಾಡುವುದು ಪದಗಳಿಗೆ ಮೀರಿದ್ದು ಕವಿಶೈಲದ ಈ ಬೆಳಗು. ಮುದದಿಂದ ಕಾಡುವುದು ಪದಗಳಿಗೆ ಮೀರಿದ್ದು ಕವಿಶೈಲದ ಈ ಬೆಳಗು. ನವೋದಯದ ಹರಿಕಾರ, ಭಾವೋದಯದ ಗುರಿಕಾರ, ಕಾವ್ಯ ಕೆತ್ತನೆಯ ಜ್ಯೇಷ್ಠ. ನವೋದಯದ ಹರಿಕಾರ, ಭಾವೋದಯದ ಗುರಿಕಾರ, ಕಾವ್ಯ ಕೆತ್ತನೆಯ ಜ್ಯೇಷ್ಠ. ಮೌಢ್ಯತೆಯ ಕಳೆದ, ಪ್ರೌಢತೆಯ ಮೆರೆದ ನವ್ಯ ಚಿಂತನೆಯು ಶ್ರೇಷ್ಠ. ಮೌಢ್ಯತೆಯ ಕಳೆದ, ಪ್ರೌಢತೆಯ ಮೆರೆದ ನವ್ಯ ಚಿಂತನೆಯು ಶ್ರೇಷ್ಠ. ಸ್ಪಂದನೆಯು ಸುಸ್ಪಷ್ಟ, ಮಂಡನೆಯು ಉತ್ಕೃಷ್ಟ, ಬರವಣಿಗೆ ಶೈಲಿ ಅನನ್ಯ. ಸ್ಪಂದನೆಯು ಸುಸ್ಪಷ್ಟ, ಮಂಡನೆಯು ಉತ್ಕೃಷ್ಟ, ಬರವಣಿಗೆ ಶೈಲಿ ಅನನ್ಯ. ಹೊಸತನದ ಅಲೆಯಾಗಿ, ವಿನೂತನ ನೆಲೆಯಾಗಿ ಬಾಳಿದ ರೀತಿ ಮಾನ್ಯ. ಹೊಸತನದ ಅಲೆಯಾಗಿ, ವಿನೂತನ ನೆಲೆಯಾಗಿ ಬಾಳಿದ ರೀತಿ ಮಾನ್ಯ. ಸಾಫಲ್ಯ ಯತ್ನದಂತೆ, ಅಮೂಲ್ಯ ರತ್ನದಂತೆ ಮೇರು ಕೃತಿಗಳ ಸಿರಿ. ಸಾಫಲ್ಯ ಯತ್ನದಂತೆ, ಅಮೂಲ್ಯ ರತ್ನದಂತೆ ಮೇರು ಕೃತಿಗಳ ಸಿರಿ. ವರ್ಣನೆಗೆ ನಿಲುಕದ್ದು, ವರ್ತನೆಗೆ ಸಿಲುಕದ್ದು ವಿಶ್ವಮಾನವನಾದ ಪರಿ. ವರ್ಣನೆಗೆ ನಿಲುಕದ್ದು, ವರ್ತನೆಗೆ ಸಿಲುಕದ್ದು ವಿಶ್ವಮಾನವನಾದ ಪರಿ. ಸಾಕ್ಷರ ಧೀಮಂತ, ಅಕ್ಷರದಿ ಜೀವಂತ, ಸಾಹಿತ್ಯಕ್ಕಿಲ್ಲ ಎಂದು ಅಂತ್ಯ. ಸಾಕ್ಷರ ಧೀಮಂತ, ಅಕ್ಷರದಿ ಜೀವಂತ, ಸಾಕ್ಷರ ಧೀಮಂತ, ಅಕ್ಷರದಿ ಜೀವಂತ, ಸಾಹಿತ್ಯಕ್ಕಿಲ್ಲ ಎಂದು ಅಂತ್ಯ. ಅಳೆದಷ್ಟು ವಿಸ್ಮಯ, ತಿಳಿದಷ್ಟು ತನ್ಮಯ, ಆಕರ್ಷಣೆ ಇದು ಸತ್ಯ. ಅಳೆದಷ್ಟು ವಿಸ್ಮಯ, ತಿಳಿದಷ್ಟು ತನ್ಮಯ, ಆಕರ್ಷಣೆ ಇದು ಸತ್ಯ, ಆಕರ್ಷಣೆ ಇದು ಸತ್ಯ. ನಮಸ್ಕಾರ.